भारत माता की जय। भारत माता की जय। श्री राम जय श्री राम। जय श्री राम। जय श्री राम। प्रभु श्री रामचंद्र की जय। प्रभु श्री रामचंद्र की जय। जय श्री राम। जय श्री राम।
बोलो अयोध्यापति श्री रामचंद्र की जय। बोलो अयोध्यापति श्री रामचंद्र की जय। जय श्री राम। जय श्री राम। जय श्री राम। बोलो भारत माता की जय।
ಏ ಎಲ್ಲಪ್ಪ ಅವ್ರ ಸ್ವಲ್ಪ ಸರಿ.
जय श्री राम। जय श्री राम। जय श्री राम। जय श्री राम। भारत माता की जय। भारत माता की जय। श्री रामचंद्र की जय। श्री रामचंद्र की जय। जय श्री राम। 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 भारत माता की जय। भारत माता की जय। श्री रामचंद्र की जय। श्री रामचंद्र की जय। जय श्री राम। जय श्री राम।
ಇವತ್ತಿನ ದಿನ ಕ್ರಾಂತಿ ಸೇನಾ ಸಂಘಟನೆಯ ವತಿಯಿಂದ ಅಯೋಧ್ಯೆಯಲ್ಲಿ ಸುಮಾರು 500 ವರ್ಷಗಳ ಬಹುಸಂಖ್ಯಾತರ ಹಿಂದೂಗಳ ಕನಸು, ರಾಮ ಮಂದಿರ ನಿರ್ಮಾಣವಾಗಬೇಕನ್ನುವಂಥ ಕನಸು ಏನು ಜನವರಿ 22ನೇ ತಾರೀಕಿಗೆ ನೆರವೇರಿತ್ತು. ಇದೆಲ್ಲ ಹಿಂದೂಗಳಿಗೆ ಒಂದು ವಿಜಯೋತ್ಸವ ಮತ್ತು ಸಂತೋಷ. ಇಂಥ ಒಂದು ಸಂದರ್ಭದೊಳಗೆ ಗದಗ ಜಿಲ್ಲೆಯಿಂದ ಗದಗಿನ ಗಾಂಧಿ ಎಂದೇ ಖ್ಯಾತ ಹೆಸರು ಪಡೆದಿರುವಂತ ತಿಮ್ಮಣ್ಣ ರೋಣವರು, ರೋಡ ಗ್ರಾಮದ ಮುತ್ತಣ್ಣ ತಿರ್ಲಾಪುರ ಅವರು 2000 ಕಿಲೋಮೀಟರ್ ಪಾದಯಾತ್ರೆ ಮುಖಾಂತರ ಅಯೋಧ್ಯಕ್ಕೆ ಹೋಗಿ ಪ್ರಭು ಶ್ರೀರಾಮಚಂದ್ರನ ದರ್ಶನ ಪಡ್ಕೊಂಡು ಬಂದಿದ್ದಾರೆ. ನಿಜವಾಗ್ಲೂ ಇಡೀ ನಮ್ಮ ಭಾರತ ದೇಶ, ಇಡೀ ನಮ್ಮ ಗದಗ ಜಿಲ್ಲೆ ಮೆಚ್ಚುವಂತ ಒಂದು ಕಾರ್ಯ. 2000 ಕಿಲೋ ಪಾದಯಾತ್ರೆ ಮಾಡುವಂಥದ್ದು ಸಾಮಾನ್ಯ ಮಾತಲ್ಲ. ಅಂತ ಒಂದು 2000 ತಮ್ಮ ಈ ವಯಸ್ಸಲ್ಲೂ ಕೂಡ ರಾಮನ ಮೇಲಿದ್ದಂಥ ಭಕ್ತಿ, ಅವ್ರ ಮೇಲಿದ್ದಂಥ ಪ್ರೀತಿ, ಶಬರಿ ಹೇಗೆ ರಾಮನ 14 ವರ್ಷ ವನವಾಸ ಕಾದ್ಲು, ಅದೇ ರೀತಿ ಇವತ್ತು ಗದಗ ಜಿಲ್ಲೆಯಿಂದ ಶ್ರೀರಾಮಚಂದ್ರ ಪ್ರಭುವನ್ನು ನೋಡಬೇಕು ಅನ್ನುವಂಥ ಒಂದು ಭಾವನೆಯನ್ನ ಮನಸ್ಸಲ್ಲಿ ಇಟ್ಟುಕೊಂಡು, ಭಕ್ತಿಯನ್ನು ಇಟ್ಟುಕೊಂಡು ಪಾದಯಾತ್ರೆ ಮುಖಾಂತರ ಅವರು ಇವತ್ತು 39 ದಿನಗಳ ಕಾಲ ಪಾದಯಾತ್ರೆ ನಡೆಸಿ ದರ್ಶನ ತಗೊಂಡು ಇವತ್ತು ಗದಗಿಗೆ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಕ್ರಾಂತಿ ಸೇನಾ ಸಂಘಟನೆ ವತಿಯಿಂದ ಸನ್ಮಾನ ಮಾಡ್ತಾ ಇದ್ದೇವೆ. ಇವತ್ತು ಈ ಒಂದು ಸನ್ಮಾನವನ್ನ ಸ್ವೀಕಾರ ಮಾಡಿದಂತ ನಮ್ಮ ಮುತ್ತಣ್ಣ ತಿರ್ಲಾಪುರ ಅವರಿಗೆ ನಾವು ನಮ್ಮ ಕ್ರಾಂತಿ ಸೇನಾ ಸಂಘಟನೆ ವತಿಯಿಂದ ಹಾಗೂ ಇಡೀ ನಮ್ಮ ಗದಗ ಜಿಲ್ಲೆಯ ಪರವಾಗಿ ಹಾಗೂ ನಮ್ಮ ಎಲ್ಲ ನಮ್ಮ ಭಾರತ ದೇಶ ಹಿಂದೂಗಳ ಪರವಾಗಿ.
ಕ್ರಾಂತಿ ಸೇನಾ ಅಧ್ಯಕ್ಷರು ಬಾಬು ಬಾಕಳೆ ಅವರು ಇವತ್ತು ಮುತ್ತಣ್ಣವರಿಗೆ ಪಾದಪೂಜೆ ಮಾಡಿ ಬಹಳಷ್ಟು ಅವರಿಗೆ ಗೌರವ ಕೊಟ್ಟಿದ್ದಾರೆ. ನಮ್ಮ ಜೊತೆಗಿದ್ದಾರೆ, ನಮ್ಮ ಸ್ಟುಡಿಯೋಕ್ಕೆ ಅವರು ಕೂಡ ಬಂದಿದ್ದಾರೆ. ಮುತ್ತಣ್ಣವ್ರ ಬಗ್ಗೆ ಅವರ ಮಾತುಗಳನ್ನು ಕೇಳೋಣ.
ಮೊದಲನೇದಾಗಿ ಆಸ್ಕ್ ನ್ಯೂಸ್ Anant Karkal ಸರ್ಗೆ ಧನ್ಯವಾದ ಸಲ್ಲಿಸ್ತೇನೆ. ಹಿಂದೂಗಳ ಕನಸು, ಬಹುಸಂಖ್ಯಾತ ಹಿಂದೂಗಳ ಕನಸು ಅಯೋಧ್ಯೆಯಲ್ಲಿ ಏನು ಜನವರಿ 22ನೇ ತಾರೀಕಿಗೆ ಭವ್ಯವಾದ ರಾಮ ಮಂದಿರ ನಿರ್ಮಾಣವಾಯಿತು. ಗದಗ ಜಿಲ್ಲೆಯಿಂದ ಮುತ್ತಣ್ಣ ತಿರ್ಲಾಪುರ ಅವರು ಪಾದಯಾತ್ರೆ ಮುಖಾಂತರ ತಮ್ಮ 54ನೇ ವಯಸ್ಸಿನಲ್ಲೂ ಕೂಡ ರಾಮನ ಭಕ್ತಿ, ರಾಮನ ಮೇಲಿರುವಂಥ ಭಕ್ತಿ, ಅದನ್ನು ಇವತ್ತು 54ನೇ ವಯಸ್ಸಿನೊಳಗೆ ಪಾದಯಾತ್ರೆ ಮುಖಾಂತರ 39 ದಿನಗಳ ಕಾಲ ಪಾದಯಾತ್ರೆ ಮಾಡಿ ಅಯೋಧ್ಯೆ ಶ್ರೀರಾಮಚಂದ್ರನ ದರ್ಶನವನ್ನು ಪಡ್ಕೊಂಡು ಬಂದಿದ್ದಾರೆ. ಇವತ್ತು ಅವರನ್ನು ನಾವು ಕ್ರಾಂತಿ ಸೇನಾ ಸಂಘಟನೆ ವತಿಯಿಂದ ಗದಗಿನ ಪುಟ್ಟರಾಜ ಗವಾಯಿ ಬಸ್ ನಿಲ್ದಾಣದಲ್ಲಿ ಅವರ ಪಾದಪೂಜೆ ಮಾಡುವ ಮುಖಾಂತರ ಅವರಿಗೆ ಸನ್ಮಾನ ಮಾಡಿ ಅವರನ್ನು ನಾವು ಗೌರವವನ್ನು ಸಲ್ಲಿಸಿದೆ. ಯಾಕಂದ್ರೆ ಅಯೋಧ್ಯೆಗೆ ಹೋಗಿ ಬಂದಂಥ ಪಾದ ಪುಣ್ಯ ಪಾದ. ಆ ಪಾದದ ಒಂದು ಪಾದ ಪೂಜೆ ಮಾಡುವ ಮುಖಾಂತರ ನಮಗೂ ಕೂಡ ಆ ಒಂದು ಪುಣ್ಯವನ್ನು ದೊರಕಲಿ ಅನ್ನುವಂಥ ಉದ್ದೇಶದಿಂದ ನಾವಿವತ್ತು ನಮ್ಮ ಕ್ರಾಂತಿ ಸೇನಾ ಸಂಘಟನೆಯ ಎಲ್ಲ ಕಾರ್ಯಕರ್ತರು ಸೇರಿಕೊಂಡು ಅವರ ಪಾದಪೂಜೆ ಮಾಡಿ ಅವರಿಗೆ ನಾವು ಇವತ್ತು ಗೌರವವನ್ನು ನೀಡಿದ್ದೇವೆ.
ಓಕೆ, ಅವರ ಅಭಿಮಾನಿ ಇದ್ದಾರೆ ಸರ್, ತಮ್ಮ ಹೇಳಿ, ತಮ್ಮ ಹೆಸರು?
ಸರ್, ನನ್ನ ಹೆಸರು ಬಿ.ಪಿ. ನವಲೇಕರ್ ಅಂತ.
ಓಕೆ.
ಹುಬ್ಬಳ್ಳಿ ಜನತಾ ಪ್ರೌಢಶಾಲೆಯಲ್ಲಿ ನಾನು ಶಿಕ್ಷಕನಾಗಿ ಮತ್ತು ಈಗಾಗಲೇ ನಿವೃತ್ತಾಗಿದ್ದೇನೆ, ಎರಡನೇ ವರ್ಷ.
ಈ ಒಂದು ಮುತ್ತಣ್ಣ ತಿರ್ಲಾಪುರ ಅವರ ಪರಿಚಯ ಹೇಗಾಯ್ತಂದ್ರೆ, ನಮ್ಮ ತಮ್ಮನಾದ ಪವನ್ ನವಲೇಕರ್ ವಿರುದ್ಧ ಪರಿಚಯ ಆಗಿ, ಇವರು ಡಿಸೆಂಬರ್ 9ನೇ ತಾರೀಕಿಗೆ ಅಯೋಧ್ಯೆಗೆ ನಾನು ಪಾದಯಾತ್ರೆ ಮಾಡ್ತಾ ಇದ್ದೇನೆ ಅಂತಂದಾಗ, ಇವರು ನನ್ನಲ್ಲಿ ಕೇಳ್ಕೊಂಡಿಷ್ಟೇ, ತಮ್ಮಲ್ಲಿ ಎಲ್ಲ ಭಾಷೆ ಬರುವಂಥ ಇದ್ದವ್ರು ನೀವು, ನನಗೆ ಏನಾದರೂ ಸ್ವಲ್ಪ ದಯವಿಟ್ಟು ತೊಂದರೆ ಆದರೆ ತಾವು ದಯವಿಟ್ಟು ನನಗೆ ಫೋನ್ ಮುಖಾಂತರ ನಾನು ಮಾಡ್ತಿರ್ತೀನಿ, ದಯವಿಟ್ಟು ಸಂಪರ್ಕವನ್ನು ಕಡಿತ ಮಾಡ್ಲಿಕ್ಕೆ ಹೋಗಬೇಡ ಅನ್ನೋಂಥದ್ದು ಹೇಳಿದ್ದು. ಅದು ಹೇಳಿದಾಗ ಅದೇನು ಬಿಡಿ ಮಾಡೋಣ ಅಂತ ಹೇಳಿದಾಗ, ಇವರು ಉತ್ತರ ಪ್ರದೇಶಕ್ಕೆ, ಮಧ್ಯಪ್ರದೇಶದಿಂದ ಉತ್ತರ ಪ್ರದೇಶಕ್ಕೆ ಬೌಂಡ್ರಿ ಬಂದಾಗ ಅಲ್ಲಿ ಇರ್ತಕ್ಕಂಥ ಹಿಂದೂ ಅಭಿಷೇಕ್ ಯಾದವ್ ಅನ್ನೋರು, ಅಲ್ಲಿ ಒಂದು ಗಾಂಧಿ ಆಶ್ರಮ ಇದೆ. ಆ ಗಾಂಧಿ ಆಶ್ರಮದಲ್ಲಿ ಇವರಿಗೆ ಸ್ವಲ್ಪ ಭಾಷಾದಿಂದ ಅಷ್ಟು ಪ್ರವೀಣರಿಲ್ಲ ಅವರು ಹಿಂದಿಯಲ್ಲಿ. ಸೊ ಅದನ್ನು ನಾನು ಮಾತಾಡಿದಾಗ ಅವರೆಲ್ಲ ಎಲ್ಲ ಸಹಕಾರವನ್ನು ತೋರಿ, ನಿಮ್ಗೆ ಏನೂ ತೊಂದರೆ ಅಲ್ಲದಂಗೆ ನಿಮ್ಮ ಬಂದಂತಹ ಮುತ್ತಣ್ಣ ತಿರ್ಲಾಪುರ್ಗೆ ನಾವೆಲ್ಲ ಸಹಕಾರ ಮಾಡ್ತೀವಿ. ಇನ್ನೊಬ್ಬರು UP ಇರ್ತಕ್ಕಂತಹ ನೀರಜ್ ತ್ರಿವೇದಿ ಅಂತ ಹೈಕೋರ್ಟಿನ ವಕೀಲರು, ಭಾಳ ಉತ್ತಮವಾಗಿ ಅವರ ಮಗನಾಗಲಿ ಅವರ ಮಿಸ್ಸಸ್ ಆಗಲಿ ಅವ್ರ ಮಕ್ಕಳು ಭಾಳ ಇವರಿಗೆ ಸಹಕಾರ ಮನೋಭಾವನೆಯಿಂದ ಇವ್ರು ಏನೂ ತೊಂದರೆ ಆಗದಂಗೆ ಅಪ್ ಟು ಅಯೋಧ್ಯ ಮುಟ್ಟುವವರೆಗೆ ಅವರದೇ ಒಂದು ಸಹಕಾರ. ಈ ನಮ್ಮ ಗದಿಗಿಗೆ ಇರ್ತಕ್ಕಂತಹ ಮುತ್ತಣ್ಣ ತಿರ್ಲಾಪುರ ಅವರು ಹೆಸರು ಹೆಂಗಾದ್ರು ಅನ್ನುವಂಥದ್ದು ನನ್ನೊಂದು ಪ್ರಶ್ನೆ ಬಂತು. ಬರೀ ಮುತ್ತಣ್ಣ ತಿರ್ಲಾಪುರ ಅಂತ ಹೆಸರು ಕೇಳ್ತಾ ಇದ್ದೆ. ಯಾವಾಗ ಇವರು ಗಾಂಧಿಯ ಪೋಷಾಕ ಇರೋದಾಗ ನಿಜವಾಗಲೂ ಅವರು ಆಧುನಿಕ ಮಹಾತ್ಮ ಗಾಂಧಿ ಅನ್ನುವಂಥ ಒಂದು ಇಲ್ಲೇ ಗದಗಿನಲ್ಲೇ ನಾವು ಬಿರುದು ಬಂತು. ಗದಗಿನಲ್ಲೇ ಅಲ್ಲದೆ ಸಹಿತ ಉತ್ತರ ಭಾರತದಲ್ಲಿ ಸಹಿತ ಇವರಿಗೆ ಬಾಪೂಜಿ, ಚಾಚಾಜಿ, ಕಾಕಾಜಿ, ದಾದಾಜಿ ಅಂತ ಅನ್ಕೊಂಥದ್ದು. ಸರ್ ನನಗೆಲ್ಲ ಹಿಂಗೆಲ್ಲ ಹೇಳ್ತಾರೆ, ನೋಡ್ರಪ್ಪ ನೀವು ಗಾಂಧಿ ಪೋಷಾಕನ ಹಾಕೊಂಡಿದ್ದೀರಿ, ಅದಕ್ಕೆ ನಿಮ್ಗೆ ಜನ ಗಾಂಧಿ ರೂಪದಲ್ಲಿ ನೋಡ್ತಾರಲ್ಲ, ನೀವು ಗಾಂಧಿಯ ರೂಪದಲ್ಲಿ ಇದ್ದು ಕಾಣ್ತಿರಲ್ಲ ಅಂತದ್ದು ಎಷ್ಟು ನಿಮಗೊಂದು ಹೆಮ್ಮೆ ಇರಬೇಕು. ನಿಮ್ಮೊಬ್ಬರಿಗೆ ಹೆಮ್ಮೆ ಅಲ್ಲ, ಇಡೀ ನಮ್ಮ ಕರ್ನಾಟಕ ಜನತೆಗೆ ಹೆಮ್ಮೆ ಅದ, ನೀವು ಆಧುನಿಕ ಗಾಂಧಿ ಕಾಣ್ತಾ ಇದ್ರಲ್ಲ ಅನ್ನೋಂಥದ್ದು. ಮತ್ತು ಇವತ್ತು ಬಾಬು ಬಾಕಳೆ ಅವರು ತಮ್ಮ ಕ್ರಾಂತಿ ಸೇನಾದ ಇಟ್ಟುಕೊಂಡಂಥ ಪಾದಪೂಜೆನ ನೋಡಿದಾಗ ನನಗೆ ನಿಜವಾಗ್ಲೂ ಬಾಬು ಅವರ ಬಗ್ಗೆ ಭಾಳ ಭಾಳ ಖುಷಿ ಪಟ್ಟೆ ನಾನು. ಯಾವಾಗಲೂ ಮನುಷ್ಯ ಹೃದಯಪೂರ್ವಕವಾಗಿ ಏನೋ ಅವ್ರ ಪಾದ ಪೂಜೆ ಮಾಡ್ತಿರ್ತಾರಲ್ಲ ಹಿರಿಯರು, ಹೇಗೆ ನಾವು ಎಲ್ಲರ ಪಂಢರಪುರಕ್ಕೆ ಹೋಗಿ ಬರಲಿ ಅವ್ರ ಕಾಲು ಧೂಳಿ ತೊಳಿಬೇಕು, ಕಾಲು ಇದು ನಮಸ್ಕಾರ ಮಾಡಬೇಕು ಅನ್ನುವಂಥದ್ದು ಮಾಡ್ತಾರೆ. ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ ಈಗಲಿಂದಲೋ ಎಷ್ಟೋ ಪುರಾತನ ಕಾಲದಿಂದ ಬಂದಂಥ ಇವತ್ತಿನವರೆಗೂ ನಿಂತಿಲ್ಲ. ಅದೇ ಒಂದು ನಮ್ಮ ಬಾಬು ಬಾಕ್ಲೆಯವರು ಮಾಡಿದ್ದಾರೆ. ಮುತ್ತಣ್ಣ ತಿರ್ಲಾಪುರವರಿಗೆ ನಾನು ಎಷ್ಟು ಅಭಿನಂದನೆ ಅಥವಾ ಧನ್ಯವಾದ ಕೃತಜ್ಞತೆ ಸಲ್ಲಿಸಿದ್ರು ಕಡಿಮೆನೆ. ಅವರ ಜೀವನದಲ್ಲಿ ಮಾಡುವಂಥ ಸಾಧನೆಗೆ ನಮ್ಮ ಕರ್ನಾಟಕ ಮಾಧ್ಯಮಿಕ ಶಾಲಾ ನೌಕರರ ಪರವಾಗಿ ಶ್ರೀಮಾನ್ ನಮ್ಮ ಸಭಾಪತಿಗಳಾದ ಶ್ರೀ ಬಸವರಾಜ ಹೊರಟ್ಟಿಯವರು ಕೂಡ ಅವರಿಗೆ ನಾನು ಶುಭಾಶಯಗಳನ್ನ ಕೋರುತ್ತೇನೆ ಅಂತ ನನ್ನ ಮಾತು.
ಓಕೆ ಸರ್.
ಸರ್ ನಮಸ್ಕಾರ, ನಾನು ಧರ್ಮೇಂದ್ರ ಇಟಿಗೆ ಅಂತೇಳಿ ಮುತ್ತಣ್ಣವರ ಅಪ್ಪಟ ಅಭಿಮಾನಿ. ಅವರು ಯಾವುದೇ ಪಾದಯಾತ್ರೆ ಮಾಡಲಿ, ಅವರು ಎಲ್ಲೇ ಒಂದು ಗಾಂಧಿ ವೇಷ ಹಾಕೋಲಿ, ನಾವು ಅವ್ರಿಗೆ ಖಂಡಿತವಾಗ್ಲೂ ಅವರ ಒಂದು ಸೇವೆ ಮತ್ತು ಈ ನಾಡಿನ ಯುವಕರಿಗೆ ಮತ್ತು ಅನೇಕ ಮಾರ್ಗದರ್ಶನಗಳನ್ನು ಪ್ರೇರೇಪಣೆ ಆಗುವಂಥ ಒಂದು ವೇಷವನ್ನು ಹಾಕೊಂತಾರೆ. ಪರಿಸರ ಇರ್ಬೋದು, ಹಾಗೆ ಕೆಟ್ಟ ಚಟಗಳನ್ನು ಬಿಡುವಂಥ ಒಂದು ವಿಭಿನ್ನ ಕಾರ್ಯಕ್ರಮ, ಹಾಗೆ ಭ್ರೂಣ ಹತ್ಯೆ ಮಾಡಬಾರ್ದು ಅನ್ನೋ ಒಂದು ಸಂದೇಶ, ಮತ್ತು ಪಕ್ಷಿ ಸಂಕುಲ ಉಳಿಬೇಕು, ಮತ್ತು ಹಾಗೆ ಗಿಡಗಳ ಸಂಖ್ಯೆ, ಪರಿಸರದ ಬಗ್ಗೆ, ಹಿಂಗ ವಿಭಿನ್ನವಾಗಿ ಅನೇಕ ಕಾರ್ಯಕ್ರಮಗಳನ್ನು ಅವರು ತಮ್ಮ ವಿಭಿನ್ನ ವೇಷಭೂಷಣದೊಂದಿಗೆ ಜನರಿಗೆ ಮನಮುಟ್ಟುವ ಹಾಗೆ ಒಂದು ಪ್ರೇರಣೆಯಾಗಿ ಇವತ್ತು ಈ ರೀತಿ ಪಾದಯಾತ್ರೆ ಮೂಲಕ ರಾಮನ ದರ್ಶನವನ್ನು ತಗೊಂಡ್ಬಂದಿದ್ದಾರೆ. ಅದರ ಜೊತೆಗೆ ಅವರ ಪಾದವನ್ನು ಇವತ್ತು ಸಿದ್ಲಿಂಗ್ ಅವರು, ಬಾಕ್ಳೆಯವರು ಅವ್ರನ್ನ ಪಾದ ಪೂಜೆ ಮಾಡಿ ಅವ್ರಿಗೊಂದು ಅಭಿನಂದನೆ ಹೇಳಿದಾರ. ಇದು ಅಭಿನಂದನಾರ್ಹ ಅಂತ ಒಂದು ಕಾರ್ಯಕ್ರಮ ಇದು. ಇವರ ಕಾರ್ಯಕ್ರಮ ಹೀಗೆ ಮುಂದುವರಲಿ, ಇವರು ವಿಭಿನ್ನ ಒಂದು ಜಾಗೃತಿ ಕಾರ್ಯಕ್ರಮಗಳು ಮುಂದುವರಲಿ, ಅವರಿಗೆ ನಾವೆಲ್ಲ ಬೆನ್ನೆಲುಬಾಗಿ ಶಕ್ತಿಯಾಗಿ ನಿಲ್ತೀವಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ ಸರ್. ಧನ್ಯವಾದ.
ಓಕೆ, ಇದುವರೆಗೆ ಅವರ ಮಾತುಗಳನ್ನೆಲ್ಲ ಕೇಳಿದ್ರಿ. ಬಹುತೇಕ ಬಾಬು ಬಾಕಳೆ ಅವರು ಕ್ರಾಂತಿ ಸೇನಾ ಅಧ್ಯಕ್ಷರು. ಅವರು ಇವತ್ತು ಸನ್ಮಾನ ಮಾಡಿ, ಅವರ ಪಾದಪೂಜೆಗಳನ್ನು ಮಾಡಿ, ಸನ್ಮಾನ ಮಾಡಿ, ಗೌರವಿಸಿ, ಅಯೋಧ್ಯೆಯಿಂದ ಬಂದಿದ್ದಾರೆ, ರಾಮನ ರೂಪದಲ್ಲಿ ಕಂಡಿದ್ದಾರೆ. ಬಹಳ ಖುಷಿ. ಅಂಥವರಿಗೆ ಒಂದು ಸ್ಫೂರ್ತಿ ಕೊಡಬೇಕು, ಪ್ರೋತ್ಸಾಹಿಸಬೇಕು ಅನ್ನುವಂಥ ಅತ್ಯಂತ ಸಾಮಾಜಿಕ ಕಳಕಳಿಯಿಂದ ಮುತ್ತಣ್ಣವರಿಗೆ, ನೀವು ಅದರ ದೃಶ್ಯಗಳನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಬಹಳಷ್ಟು ಖುಷಿಯಿಂದ ಇವತ್ತು ಅವರು ಪಾದಪೂಜೆ ಮಾಡಿದ್ದಾರೆ. ಅವರ ಪಾದಯಾತ್ರೆಗೆ ಇನ್ನಷ್ಟು ಮತ್ತಷ್ಟು ಶಕ್ತಿಯಾಗಿ ಅವರು ನಿಂತುಕೊಂಡಿದ್ದಾರೆ. ಅವರೆಲ್ಲರಿಗೂ ನಮ್ಮ ಆಸ್ಕ್ ನ್ಯೂಸ್ ಪರವಾಗಿ ಅಭಿನಂದನೆ. ನಮಸ್ಕಾರ.